ಪಾಂಡವಪುರ ಪಟ್ಟಣದಲ್ಲಿ ಗುರುವಾರ 150 ಮೀಟರ್ಗೂ ಅಧಿಕ ಉದ್ದವಿರುವ ತಿರಂಗ ಧ್ವಜ ಹಿಡಿದು ನಡೆಸಿದ ತಿರಂಗ ಯಾತ್ರೆಯ ಮೆರವಣಿಗೆ ಬಹಳ ಯಶಸ್ವಿಯಾಗಿ ಜರುಗಿತು. ರಾಷ್ಟ್ರೀಯ ಭದ್ರತೆಗಾಗಿ ನಾಗರಿಕರು ಭಾರತೀಯ ಸಶಸ್ತ್ರ ಪಡೆಗಳೊಂದಿಗೆ ನಾವೆಲ್ಲರೂ ನಿಲ್ಲೋಣ ಎಂಬ ಶೀರ್ಷಿಕೆಯಡಿ ತಿರಂಗ ಯಾತ್ರೆ ಅದ್ದೂರಿಯಾಗಿ ನಡೆಯಿತು. ಪಟ್ಟಣದ ಬಿಜಿಎಸ್ ಶಾಲೆಯ ಮುಂಭಾಗದಿಂದ ಆರಂಭಗೊಂಡ ತಿರಂಗ ಯಾತ್ರೆ ಐದು ದೀಪದ ವೃತ್ತದ ಬಳಿ ಸಾವಿರಾರು ದೇಶಭಕ್ತರೊಂದಿಗೆ ಜಮಾವಣೆಗೊಂಡು ದೇಶಕ್ಕಾಗಿ ಹೋರಾಡಿದ ಆಪರೇಷನ್ ಸಿಂಧೂರ ಯಶಸ್ವಿಗೊಳಿಸಿದ ಸೈನಿಕರಿಗೆ ಜೈಕಾರ ಕೂಗಿದರು. ಇದೇ ವೇಳೆ ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ, ಭಾರತ ಮಾತೆಗೆ ಹೂವಾಕಿ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ, ಭಾರತದ ಪ್ರತಿಯೊಬ್ಬ ನಾಗರಿಕ ನಿಮ್ಮೊಡನೆ ಇದ್ದಾನೆ ಎಂಬ ಜಯಘೋಷ ಕೂಗುತ್ತಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಪೊಲೀಸ್ ಠಾಣೆ ಮಾರ್ಗವಾಗಿ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣಕ್ಕೆ ಯಶಸ್ವಿಯಾಗಿ ತಲುಪಿ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಮಾಜಿ ಸೈನಿಕರಾದ ಕೃಷ್ಣೇಗೌಡ ಹಾಗೂ ಕಮಲೇಶ್ ರವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅವರಿಗೆ ಗೌರವ ಸಲ್ಲಿಸಿದರು. ಈ ವೇಳೆ ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ ಮಾರ್ಕಂಡಯ್ಯ ಮಾತನಾಡಿ, ಪಾಕಿಸ್ತಾನಿಗರೇ, ಇನ್ನು ಮುಂದಾದರೂ ನಿಮ್ಮ ಭಯೋತ್ಪಾದಕ ಚಟುವಟಿಕೆಗಳನ್ನು ನಿಲ್ಲಿಸಿ. ಭಾರತಕ್ಕೆ ಬೇಕಾದ ಉಗ್ರಗಾಮಿಗಳನ್ನು ಒಪ್ಪಿಸುವವರೆಗೂ ಆಪರೇಷನ್ ಸಿಂಧೂರ ನಿಲ್ಲುವುದಿಲ್ಲ. ಪ್ರಧಾನಿ ಮೋದಿ ಹೇಳಿದ ರೀತಿ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ. ಗಡಿಯಿಂದ ಆಚೆ ಅಲ್ಲದೆ ಗಡಿಯ ಒಳಗೆ ಇರುವ ದೇಶದ್ರೋಹಿಗಳಿಗೂ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿ, ಸೈನಿಕರಿಗೆ ಭದ್ರತಾ ವೈಫಲ್ಯ ಎನ್ನುವ ಕೆಲವು ದೇಶದ್ರೋಹಿಗಳಿಗೆ ಆರಕ್ಷಕರು ತಕ್ಕ ಶಿಕ್ಷೆಯನ್ನು ಕೊಡುತ್ತಿರುವುದನ್ನು ನಾವು ಮಾಧ್ಯಮದಲ್ಲಿ ನೋಡುತ್ತಿದ್ದೇವೆ. ಇನ್ನು ಮುಂದಾದರೂ ಭಯೋತ್ಪಾದನೆ ಚಟುವಟಿಕೆಗಳನ್ನು ನಿಲ್ಲಿಸಿ, ಇಲ್ಲವಾದರೆ ಆಪರೇಷನ್ ಸಿಂಧೂರ ಎಂದೆಂದಿಗೂ ನಡೆಯುತ್ತಲೇ ಇರುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಕಮರೇಶ್ ಹಾಗೂ ಕೃಷ್ಣೇಗೌಡ ಮಾತನಾಡಿ, ಹಿಂದೆ ಇದ್ದ ಭಾರತ ಈಗಿಲ್ಲ. ನಿಮಗೆ ತಕ್ಕ ಉತ್ತರ ಕೊಡಲು ಈಗಿನ ಭಾರತ ಸಜ್ಜಾಗಿ ನಿಂತಿದೆ. ಮತ್ತೆ ಏನಾದರೂ ನಿಮ್ಮ ಉದ್ಧಟತನ ತೋರಿದರೆ ತಕ್ಕ ಉತ್ತರ ನಮ್ಮ ಸೈನಿಕರು ನೀಡುತ್ತಾರೆ ಎಂದು ತಿಳಿಸಿದರು. ತಿರಂಗ ಯಾತ್ರೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಎಲ್ ಆನಂದ್, ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ ಮಾರ್ಕಂಡಯ್ಯ, ಮುಖಂಡರಾದ ಶಾಂತಿ ಪ್ರಸಾದ್, ಎಸ್ಎನ್ಟಿ ಸೋಮಶೇಖರ್, ಟೌನ್ ಬಿಜೆಪಿ ಘಟಕದ ಅಧ್ಯಕ್ಷರು ಸೋಮಶೇಖರ್, ಸೋಮಾಚಾರಿ, ಶ್ರೀನಿವಾಸ್ ನಾಯಕ್, ರತ್ನಾಕರ, ಅಶೋಕ್ ಮತ್ತಿತರರಿದ್ದರು.
ಭಾರತ ಮಾತಾಕ್ಕೆ. ಭಾರತ ಮಾತಾಕ್ಕೆ. ಭಾರತ್ ಮಾತಾ.
ಪಾಕಿಸ್ತಾನ. ಭಾರತ್ ಮಾತಾ ಕಿ! ಜೈ ಕಿಸಾನ್, ಜೈ ಜವಾನ್ ಹೇಳ್ಬೇಕು. ಬಿಟಿ ಅವ್ರಿಗೋಸ್ಕರ ಹೇಳ್ತಾ ಇರೋದು. ವಂದೇ ಮಾತರಂ, ವಂದೇ ಮಾತರಂ, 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 ವಂದೇ ಮಾತರಂ. ನಮ್ಮ ಹೆಮ್ಮೆಯ ಯೋಧರಿಗೆ. ಜೈ ಜೈ ಮಾತಾ, ಜೈ ಜೈ ಮಾತಾ.
ಮತ್ತೆ ಕೃಷ್ಣೇಗೌಡರು ವೇದಿಕೆ ಹತ್ರ ಬರ್ಬೇಕು. ಯಾಕಂದ್ರೆ ಇವತ್ತಿನ ಈ ಜಾಗತಿಕ ಮಟ್ಟದಲ್ಲಿ ಭಾರತದ ಸೈನಿಕರ ಹೆಮ್ಮೆಯನ್ನ ನಾವು ಎಷ್ಟು ಜನಕ್ಕೆ ಕಾಣುತ್ತೇವೆ. ಮತ್ತೆ ಆ ಸೈನಿಕರ ಬಲಿದಾನ ಅವ್ರು ಹೇಳ್ತಾರೆ, ನಾವು ಇವತ್ತಿನ ದಿನ ಈ ರಾಷ್ಟ್ರಕ್ಕೋಸ್ಕರ ನಮ್ಗೆ ಅಂಗವೈಕಲ್ಯ ಆಗಿರ್ಬೋದು, ಆದ್ರೆ ನಮ್ ಕೈಲಾದಂತ ಸಹ ನಾವು ಯೋಧರಾಗಿ ಈ ಭಾರತ ಮಾತೆಗೆ ನಾವು ಮಾಡೇ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಅಂದಾಗ ರಾಷ್ಟ್ರದ ಬಗ್ಗೆ ಸೈನಿಕರಿಗಿರುವಂತಹ ಗೌರವ ಮತ್ತೆ ಆ ರಕ್ಷಣೆಯ ಮನಸ್ಥಿತಿ ಇನ್ಯಾರಿಗೂ ಬರೀಕ್ ಸಾಧ್ಯ ಇಲ್ಲ. ಆದ್ದರಿಂದ ಈ ಆಪರೇಷನ್ ಸಿಂಧೂರದ 100ಕ್ಕೆ 100 ಕ್ರೆಡಿಟ್ ಸೈನಿಕರಿಗೆ ಸೇರ್ಬೇಕು ಅನ್ನೋದು ಈ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯ ಮನಸ್ಥಿತಿ.
ಮತ್ತೆ ಬಂಧುಗಳೇ, ನಾವೆಲ್ಲ ಇವತ್ತು ಆಪರೇಷನ್ ಸಿಂಧೂರದ ವಿಜಯೋತ್ಸವದ ಅಂಗವಾಗಿ ನಾವಿಲ್ಲಿ ಸೇರಿದ್ದೀವಿ. ಆಪರೇಷನ್ ಸಿಂಧೂರ ಏನು ಅಂತ ಸಾಕಷ್ಟು ಗೊತ್ತಿರ್ತದೆ. ನಾವು ಸಣ್ಣ ಮಕ್ಳುಗಳನ್ನ ಈಗ ಅಲ್ಲಿ ತಿರಂಗ ಇಟ್ಕೊಂಡು ಬರ್ಬೇಕಾದ್ರೆ ಕೇಳಿದಾಗ, ಇವ್ರು ಏನು ಕರ್ಕೊಂಡ್ ಬಂದಿದ್ದಾರೆ, ನಿಮ್ಗೆ ಏನು ಅಂತ ಗೊತ್ತಿದೆಯಾ ಅಂದಾಗ, ನಮ್ಮ ದೇಶದ ಪ್ರವಾಸಕ್ಕೆ ಹೋಗಿದ್ದಂತಹ 26 ಜನ ಸಾರ್ವಜನಿಕರನ್ನ, ಈ ದೇಶದ ನಾಗರಿಕರನ್ನ ಹಿಂದೂ ಅಂತ ಕೇಳಿ ಶೂಟ್ ಮಾಡಿದ್ದಾರೆ. ಆ ಕಾರಣಕ್ಕೆ ಆಪರೇಷನ್ ಸಿಂಧೂರ ಅಂತ ಸೈನಿಕರು ಮತ್ತೆ ಈ ದೇಶದ ಸರ್ಕಾರ ಹೆಸರಿಟ್ಟು ಸೈನಿಕರಿಗೆ ಫ್ರೀ ಹ್ಯಾಂಡ್, ನೀವು ಏನ್ ಬೇಕಾದ್ರೂ ಮಾಡಿ ಈ ದೇಶಕ್ಕೋಸ್ಕರ, ಈ ಬಲಿದಾನಕ್ಕೋಸ್ಕರ ನೀವು ಏನ್ ಬೇಕಾದ್ರೂ ಮಾಡಿ ಅಂತ ಫ್ರೀ ಹ್ಯಾಂಡ್ ಮಾಡಿದ್ದಾರೆ. ಆ ಕಾರಣಕ್ಕೆ ಆಪರೇಷನ್ ಸಿಂಧೂರ ಅಂತ ಸಕ್ಸಸ್ ಆಗಿದೆ. ಅದಕ್ಕೆ ನಮ್ಮ ಶಾಲೆಯಿಂದ ನಾವು ಬಂದಿದ್ದೀವಿ ಅಂತ ಏಳೆಂಟು ಮಕ್ಕಳು, ನಾವು ಅವ್ರಿಗೇನು ಹೇಳಿರ್ಲಿಲ್ಲ, ಆದ್ರೆ ಆ ಮಕ್ಕಳಲ್ಲಿ ಆ ಮನಸ್ಥಿತಿ ಇದೆ ಅಂತಂದ್ರೆ ಈ ದೇಶದಲ್ಲಿ ಎಂತ ಬದಲಾವಣೆ ನಡೀತಾ ಇದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾದಂತ ಸಂದರ್ಭ. ಯಾಕಂದ್ರೆ ನಾವೆಲ್ಲ ಯಾತಕ್ಕಾಗಿ ಬದುಕಬೇಕು, ನಮ್ಮ ಉದ್ದೇಶ ಏನು ಅನ್ನೋದು ಸಣ್ಣ ಮಕ್ಕಳಿಗೂ ಗೊತ್ತಾಗ್ತಾ ಇದೆ ಅಂದಾಗ ಪಾಂಡವಪುರದ ನಾಗರಿಕ ಸಮಾಜ ಇವತ್ತು ಯೋಚನೆ ಮಾಡ್ಬೇಕು. ನಾವು ಈ ಮುಂದೆ ಈ ಭಾರತ ಮಾತೆಗೋಸ್ಕರ.
ಒಂದೇ ಒಂದೇ ಬಂಧುಗಳೇ, ಈಗ ಸದ್ಯಕ್ಕೆ ಅದು ಮುಗ್ದಿಲ್ಲ, ಸ್ವಲ್ಪ ನಿಂತಿದೆ ಅಷ್ಟೇ. ಆಪರೇಷನ್ ಸಿಂಧೂರ್ ಏನು ನಮ್ಮ ಪಹಲ್ಗಾಮಲ್ಲಿ, ಅದು ನಮ್ದೇ ಪಹಲ್ಗಾಮಲ್ಲಿ ನಮ್ಮ 26 ಜನ ಪ್ರವಾಸಕ್ಕೆ ಹೋಗಿದ್ದವರಂತರನ್ನ ನಿರ್ದಯವಾಗಿ ಅವರ ಮಕ್ಕಳು, ಅವರ ಹೆಂಡ, ಅವರ ಕುಟುಂಬದ ಮುಂದೆ ಕರುಣೆನೇ ಇಲ್ಲದಂತೆ ಕೊಂದಿದ್ದ ಪಾಕಿಸ್ತಾನಿ ಮೂಲದ ಉಗ್ರರ ವಿರುದ್ಧ ಒಂದು ಆಪರೇಷನ್ ಸಿಂಧೂರ್. ಪಾಕಿಸ್ತಾನ ಇದು ಮೊದಲಲ್ಲ, ಸುಮಾರು ಆಗ್ಲೇ ಒಂದು 30-35 ವರ್ಷಗಳಿಂದ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಆಗ ನಮ್ಮ ದೇಶದ ಪರಿಸ್ಥಿತಿ ಹೆಂಗಿತ್ತು, ಇಲ್ಲ ನಮ್ಮ ದೇಶದ ಆಡಳಿತ, ಇಲ್ಲ ನಮ್ಮ ದೇಶದ ಚುಕ್ಕಾಣಿ ಹಿಡಿದಿದ್ದವ್ರು ಯಾವ ರೀತಿ ಇದ್ರು, ಅದ್ರ ಮೇಲೆ ಪಾಕಿಸ್ತಾನ ಬರ್ತಿತ್ತು, ಮಾಡ್ತಿತ್ತು, ಹೋಗ್ತಿತ್ತು, ಆರಾಮಾಗಿರ್ತಿದ್ರು. ನಮ್ ದೇಶ ಏನಾದ್ರೂ ಈ ತರ ಭಯೋತ್ಪಾದಕರ ಘಟನೆ ಆದಾಗ ಕ್ರಿಕೆಟ್ ಆಡೋದ್ ನಿಲ್ಲಿಸ್ಬಿಡ್ತೀವಿ. ಪಾಕಿಸ್ತಾನ ಜೊತೆ ಕ್ರಿಕೆಟ್ ಆಡಲ್ಲ, ನಿಮ್ ಟೀಮ್ ನಮ್ಮೂರಿಗೆ ಬರೋದ್ ಬೇಡ, ನಮ್ಮೂರ್ ನಮ್ ದೇಶಕ್ಕೆ, ನಮ್ ಟೀಮ್ ನಿಮ್ ದೇಶಕ್ಕೆ ಬರಲ್ಲ, ಈ ತರ ಮಾಡ್ಕೊಂಡು ಪುನಃ ಇನ್ನೊಂದ್ 2 ವರ್ಷ ಆದ್ಮೇಲೆ ಮತ್ತೆ ಮಾತುಕತೆ ಆಡ್ಬಿಟ್ಟು ಪುನಃ ಕ್ರಿಕೆಟ್ ಆಡೋಣ, ಶಾಂತಿ ಮಾಡೋಣ, ಮತ್ತೆ ಅವರು ಮೂರನೇ ದಿವಸಕ್ಕೆ ಬಂದು ಪುನಃ ಬಾಂಬ್ ಹಾಕೋದಾಗ್ಲಿ, ಇಲ್ಲ ನಮ್ಮ ಜನತೆನ ಕೊಲ್ಲೋದಾಗ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇತ್ತು. ಇತ್ತೀಚೆಗೇನು ಅಷ್ಟೇ, ನಾವು ಒಂದಷ್ಟು ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ. ಇದೇ ತರ ಒಂದು ಭಯೋತ್ಪಾದಕ ಚಟುವಟಿಕೆ ವಿರುದ್ಧವಾಗಿ ಸರ್ಜಿಕಲ್ ಸ್ಟ್ರೈಕ್ ನಡೆದಿತ್ತು, ಒಂದ್ಸಲ ಏರ್ ಸ್ಟ್ರೈಕ್ ನಡೆದಿತ್ತು. ಆದ್ರೂ ಇವರು ನಿಲ್ಸಿರ್ಲಿಲ್ಲ. ಅದಕ್ಕೋಸ್ಕರ ಈಗ ನಮ್ಮ ಸೇನೆ ಒಂದು ನಿರ್ಣಾಯಕವಾಗಿ ಒಂದು ಪ್ರತಿರೋಧ ತೋರಿಸಲೇಬೇಕು ಅಂತ ಈ ಸಲ ಪಾಕಿಸ್ತಾನದ ದೇಶದ ಒಳಗಡೆ ಇದ್ದ, ಇಷ್ಟು ದಿನ ಬರೀ ಗಡಿಲಿ ನಡೀತಿತ್ತು, ಇಷ್ಟು ದಿನ ಈಗ ಪಾಕಿಸ್ತಾನದ ಒಳಗಡೆ ಇದ್ದಂತ ತಾಣಗಳಾಗ್ಲಿ, ಇಲ್ಲ ಅವ್ರದ್ದು ಟ್ರೈನಿಂಗ್ ಸೆಂಟರ್ಸ್, ಇಲ್ಲ ಹಾಸ್ಟೇಜಸ್ ಏನೇನಿತ್ತು ಅದನ್ನೇ ಟಾರ್ಗೆಟ್ ಮಾಡಿ ಒಂದಷ್ಟು air strike, missile strike, drone strike ಎಲ್ಲ ಮಾಡಿದ್ರು. ಸರಿ, ಆ ಪಾಕಿಸ್ತಾನದವರು ಚೀನಾ ಮಿಸೈಲ್ಗಳು ಅಂಡ್ ಈ ಟರ್ಕಿ ಡ್ರೋನ್ಗಳೆಲ್ಲ ತರಿಸಿ ಸ್ವಲ್ಪ ನಮ್ಮ ಮೇಲೂ ಪ್ರಯತ್ನ ಪಟ್ರು. ಆದ್ರೆ ಚೀನಾ ಎಲ್ಲರೂ ಅನ್ಕೋತಾರೆ ಚೀನಾ ಅಡ್ವಾನ್ಸ್ ಆಗಿದೆ, ತುಂಬಾ ಟೆಕ್ನಾಲಜಿಯಿಂದ ಮುಂದೆ ಇದೆ ಅಂತ. ಅವರು ಮಿಸೈಲ್ ತಯಾರು ಮಾಡಿದ್ದಾರೆ, ಬಟ್ ಅವ್ರದ್ದು ಯಾರ್ದು ವಾರ್ ಟೆಸ್ಟೆಡ್ ಅಲ್ಲ. ಅವ್ರು ಇದುವರೆಗೂ 62ನೇ ಇಸ್ವಿಲಿ ನಮ್ಮ ಭಾರತದಲ್ಲಿ ಒಂದು ಸಣ್ಣ ಯುದ್ಧ ಬಿಟ್ರೆ ಅದು ಇದುವರೆಗೂ ಚೀನಾ ಯಾವ ದೇಶದ ಮೇಲೆ ಯುದ್ಧ ಮಾಡೇ ಇಲ್ಲ. ಅವ್ರಿಗೆ ಯಾರಿಗೂ ಯುದ್ಧದ ಅನುಭವ ಇಲ್ಲ. ನಮ್ಗಾದ್ರೂ ದಿನನಿತ್ಯ ಯುದ್ಧ ನಮ್ಮ ದೇಶದಲ್ಲಿ, ಒಂದ್ ಸೈಡ್ ಅವರು, ಒಂದ್ ಸೈಡ್ ಇವರು. ಅದಕ್ಕೆ ನಮ್ಮ ಶಸ್ತ್ರಾಸ್ತ್ರಗಳು ನಿಖರವಾಗಿ ಅವ್ರನ್ನ ಸೋಲ್ಸಿದೀವಿ. ಸದ್ಯಕ್ಕೀಗ ಅಲ್ಲಿ ಒಂದು ಏನೋ ಒಂದು ಮೇಜರ್ ಡ್ಯಾಮೇಜ್ ಆಗಿದ್ರಿಂದ ಅದು ಸದ್ಯ ನಮಗೂ ಗೊತ್ತಿಲ್ಲ ಏನಂತ. ಯಾವುದೇ ಮೇಜರ್ ಡ್ಯಾಮೇಜ್ ಆಗದಂತೆ ಸೀಸ್ ಫೈರ್ಗೆ ಥರ್ಡ್ ಪಾರ್ಟಿಗಳು ಯಾರು ಬರಲ್ಲ. ಏನೋ ದೊಡ್ಡದಾಗಿದೆ ಅಲ್ಲಿ, ಅದಕ್ಕೋಸ್ಕರ ಸೀಸ್ ಫೈರ್ಗೆ ಅವ್ರ DGM ನಮ್ DGM phone ಮಾಡಿ ಕೇಳ್ಕೊಂಡ್ರಂತೆ, ಇಲ್ಲಿ ನಾಗರಿಕರಿಗೆ ತೊಂದರೆ ಆಗಿದೆ ತುಂಬಾ ಅಂತ. ಯಾಕೆಂದ್ರೆ ನಮ್ ದೇಶ ಯಾವತ್ತೂ ಸಿವಿಲ್ ಪಾಪ್ಯುಲೇಷನ್ ಮೇಲೆ ಅಟ್ಯಾಕ್ ಮಾಡಿದ್ದೇ ಇಲ್ಲ ಅವ್ರ ಮೇಲೆ. ನಾವು ಮಿಲಿಟೆಂಟ್ಸ್ ಬೇಸಸ್, ಆಮೇಲೆ ಅವ್ರ ಆರ್ಮಿ ಯಾವಾಗ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಅವ್ರ ಆರ್ಮಿ ಬೇಸಸ್ ಮೇಲೆ ಮಾತ್ರ ನಾವು ಅಟ್ಯಾಕ್ ಮಾಡಿದ್ದು. ಅದೇನ್ ಹೆಚ್ಚು ಕಡಿಮೆ ಆಗಿದೆಯೋ ಗೊತ್ತಿಲ್ಲ. ಅವರು ಸೀಸ್ ಫೈರ್ ಕೇಳ್ಕೊಂಡಿದ್ದಾರೆ ಅಂದ್ರೆ ಒಂದು ದೊಡ್ಡ ಮಟ್ಟದ ಅಲ್ಲಿ ಡ್ಯಾಮೇಜ್ ಆಗಿದೆ. ಅದರಿಂದ ನಮ್ಮ ಭಾರತ ಈಗ ಸದ್ಯಕ್ಕೆ ಇದು ಆಪರೇಷನ್ ಸಿಂಧೂರ್ ಮುಗ್ದಿಲ್ಲ, ಒಂದು ಪಾಸ್ ಅಷ್ಟೇ ನಿಂತಿದೆ ಅವ್ರು ಕೇಳ್ಕೊಂಡ್ರೆ. ಅದಕ್ಕೆ ಮತ್ತೆ ಏನಾದ್ರೂ ಇದೇ ತರ ಅವರು ಉದ್ದಟತನ ತೋರಿಸಿದ್ರೆ ಖಂಡಿತ ಮುಂದೆ ದೊಡ್ಡದಾಗಿ ಏನೋ ಕಾದಿದೆ.
ಆಪರೇಷನ್ ಸಿಂಧೂರದ ಬಗ್ಗೆ ಇದು ಪ್ರಶಂಸೆ ಮಾಡ್ತೀವಿ. ಇದ್ರ ಬಗ್ಗೆ ಜಾಸ್ತಿ ಇವರು ನಮ್ಮ ಕಮಲೇಶನ್ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಹೇಳಿದ್ದಾರೆ. ಅಷ್ಟೇ ಡೀಟೇಲ್ಸ್ ಮತ್ತೆ ಹೇಳಿಕ್ ಹೋದ್ರೆ ಇಷ್ಟೇ ಇದಾಗುತ್ತೆ. ಅದಕ್ಕೆ ಬದಲಾಗಿ ಅವ್ರು ಹೇಳದೆ ಇರುವುದನ್ನ ನಾನು ಒಂದೆರಡು ಮಾತು ಹೇಳ್ತೀನಿ. ಒಂದೇನಪ್ಪಾ ಅಂದ್ರೆ, ನಮ್ಮ ದೇಶಕ್ಕೆ ಇಡೀ ಪ್ರಪಂಚನೇ ಸಪೋರ್ಟ್ ಆಗಿದೆ. ಅದರಲ್ಲಿ ಎರಡು ದೇಶ ಮಾತ್ರ ಅವರಿಗೆ ಸಪೋರ್ಟ್ ಇದೆ, ಒಂದು ಚೀನಾ, ಒಂದು ತುರ್ಕಿ. ಈ ತುರ್ಕಿ ಆಲ್ರೆಡಿ ತುರ್ಕಿಗೆ ಏನ್ ಮಾಡ್ಬೇಕಾಗಿದೆಯೋ ಅದ ನಮ್ಮ ದೇಶ ಅವರಿಗೆ ಬಿಸಿ ಮುಟ್ಟಿಸಿದೆ. ಚೀನಾದವ್ರಿಗೂ ಬಿಸಿ ಮುಟ್ಟಿಸಿದೆ. ಆದ್ರೂ ಅವರು ಕಲಿಯಲ್ಲ. ಅವ್ರದ್ದೇನಂದ್ರೆ ಬರೀ ನರಿ ಬುದ್ಧಿ, ನರಿ ಬುದ್ಧಿ ತೋರ್ಸ್ಕೊಂಡು ತೋರ್ಸ್ಕೊಂಡು ಎಲ್ಲಾರು ಹಾಳು ಮಾಡಕ್ಕೆ ಇಷ್ಟಪಡ್ತಾರೆ. ಬಟ್ ಆದ್ರೂ ಅದು ಸಾಧ್ಯ ಆಗಲ್ಲ ಅವರಿಂದ. ನಾವು ಭಾರತೀಯರು ಏನಿದ್ರು ನಾವು ಶಾಂತಿ ಪಾಲಕರು, ಶಾಂತಿಯಿಂದಲೇ ಮಡಿಕೊಯ್ತೀವಿ, ಇಷ್ಟಪಡ್ತೀವಿ. ಆಗಿಲ್ಲ ಅಂದ್ರೆ ದಂಡಂ ಟೆಸ್ಟಿಂಗ್ ಮಾಡೋ ಅಂತ ತೋರಿಸಿದೀವಿ. ಅದನ್ನ ಈಗ ಸಿಂಧೂರದಲ್ಲಿ ತೋರಿಸಿದೀವಿ ನಾವು. ಅದರಂತೆ ಮತ್ತೆ ಪಾಕಿಸ್ತಾನದಲ್ಲಿ ಇನ್ನೂ ಉಗ್ರಗಾಮಿಗಳಿದ್ದಾರೆ, ಅವರೆಲ್ಲ ಪೂರ್ಣ ನಾಶ ಆಗುವವರೆಗೂ ನಾವು ಸಿಂಧೂರ ನಿಲ್ಲಲ್ಲ ಅಂತ ಈ ಸಂದರ್ಭ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಧ್ವಜ ಬಿಜಿಎಸ್ ಸ್ಕೂಲ್ಗೆ ಹೋಗಿ ಅದನ್ನ ಮಡಚಬೇಕು. ಅಲ್ಲಿ ಗಂಟ ಯಾರು ಇದನ್ನ ಮಡಚಬಾರ್ದು. ವಿದ್ಯಾರ್ಥಿಗಳು ಲೈನ್ ಅಲ್ಲಿ ಬಿಜಿಎಸ್ ಸ್ಕೂಲ್ ಗಂಟ ಧ್ವಜ ಇಟ್ಕೊಂಡ್ ಬರ್ಬೇಕು.